ಪ್ರಿಯ. ಮೆಲ್ಲು ಸಿರಿ ಸವಿಗಾನ.
ಸರ್, ಇವಾಗ ಎರಡನೇ ರೌಂಡ್ಗೆ ಬಂದ್ವಿ.
ಧೈರ್ಯವಾಗಿ Leelavati ಯವ್ರು ನಂಬಿ ಯಾವ ಪಾತ್ರ ಬೇಕಾದ್ರೂ ಕೊಡ್ಬೋದು.
ಹೌದಾ?
ನಾನು ಒಂದೇ ಒಂದು ಓಪನ್ ಆಗಿ ಹೇಳ, ಎನ್ನ ಪತಿಗೆ ಕಾಣಲು ದಾರಿದೀಪ ಬೆಳಗಿಸು.
ಹಾಂ,
ಈ ಥರನ ಅಡುಗೆ ಮಾಡೋದು ನಿನ್ನ ಯೋಗ್ಯತೆಗೆ ಅಂತ ಹೇಳ್ಬಿಟ್ಟು ಎಲ್ಲರಿಗೂ ಒಂದು ಸ್ವಲ್ಪ ಬೇಜಾರಾಗುತ್ತೆ. ಆಗ ಸವಾಲ್ ಬಿಟ್ಟು ಬರ್ತಾರೆ ಅಮ್ಮವರು.
ಸ್ವತಂತ್ರವಾಗಿ ಬದುಕ್ತಾರೆ.
ಹೌದು, ಸ್ವತಂತ್ರವಾಗಿ ಬರ್ತಾರೆ. ಎಷ್ಟು ನೋವಾಗುತ್ತೆ ಅಂದರೆ ಅಂತ ಅಮ್ಮನ ಕಳ್ಕೊಂಡ್ಬಿಟ್ಟು ಕಷ್ಟ ಕಷ್ಟ ಆಗ್ತಾ ಇದೆ ಇವ್ರೆ, ತುಂಬ ಕಷ್ಟ ಆಗುತ್ತೆ.
ಒಂದಷ್ಟು ಫೋಟೋಸ್ ಇದೆ ಸರ್, ಇದ್ರ ಬಗ್ಗೆ ಒಂದಷ್ಟು ನೀವು ಏನು ಹೇಳ್ತೀರಿ? ಯಾವ ಸಿನಿಮಾದ್ದು, ಏನು ನಿಮ್ಮ ನೆನಪಿನ?
ಇದು ಬಂದು ಅಮ್ಮವರು ಎಲ್ಲೂ ತಮಿಳ್ನಾಡು ಚಿತ್ರ ಸ್ಕ್ರೀನ್ ಪೇಪರ್ ಅಂತ ಇತ್ತು ಅವಾಗ, ಸ್ಕ್ರೀನ್ ಅಂತ. ಆ ಪೇಪರ್ ಎಡಿಟ್ರು ಯಾರೋ ಅವರ ರಿಪೋರ್ಟ್ರು ಸುಮೈತಾಂಗಿನೋ ಅಥವಾ ಯಾವುದೋ ಒಂದು ತಮಿಳ್ ಚಿತ್ರ ಅದು. ಅದಕ್ಕೆ ಇಲ್ಲ ಇಲ್ಲ, ಧೈರ್ಯವಾಗಿ Leelavati ಯವ್ರು ನಂಬಿ ಯಾವ ಪಾತ್ರ ಬೇಕಾದ್ರೂ ಕೊಡ್ಬೋದು, ಅಮ್ಮ ಎಲ್ಲ ಪಾತ್ರನೂ ಸರಿಯಾಗಿ ಅದಕ್ಕೆ ಜೀವ ತುಂಬ್ತಾರೆ ಅನ್ನುವಂಥ ಮಾತನ್ನು ಮಾತಾಡಿ ಈ ಫೋಟೋ ತೆಗೆದು ಹಾಕಿದ್ರು ಸ್ಕ್ರೀನ್ನಲ್ಲಿ ಆ ಕಾಲಕ್ಕೆ.
ಓ, ಸ್ಕ್ರೀನಲ್ಲಿ ಬಂದಿರೋ ಫೋಟೋ ಇದು.
ಅದೇ ಅದೇ ಅದೇ.
ಹೌದು, ತುಂಬ ವಿಶೇಷವಾಗಿದೆ ಸರ್ ಅದು.
ಹಾಂ
ಆ್ಯಕ್ಚುಲ್ ಪಟ್ ಅಂತ ನೋಡೋದು ಗುರ್ತಿಡೋಕ್ಕಾಗಲ್ಲ ಅದು.
ಹೌದೌದೌದು.
ಇದು ಯಾವ ಸಿನಿಮಾದ್ದು ಒಂದು ಐಡಿಯಾ ಐತಾ?
ಇದು ನಾಗಪೂಜೆ ಚಿತ್ರದ್ದು.
ನಾಗಪೂಜೆ.
ಇದರಲ್ಲಿ ಏನನ್ನ ಅನ್ನಿಸ್ತದೆ ಅಂದರೆ, ಈ ಪ್ರಾರ್ಥನೆ ಎನ್ನ ಪತಿಯ ಕಾಣಲು ದಾರಿದೀಪ ಬೆಳಗಿಸು, ಎನ್ನ ಪತಿಯ ಕಾಣಲು ದಾರಿದೀಪ ಬೆಳಗಿಸು.
ಹಾಂ,
ಆಮೇಲೆ ಅದು ಕುರ ಸೀತಾರಾಮ್ ಶಾಸ್ತ್ರಿಗಳ ನಿರ್ಮಾಣದಲ್ಲಿ.
ರಿಯಾಕ್ಷನ್ ಸರ್.
ಆಮೇಲೆ ಕನ್ನಡ ನಾಡಿನ ಕುಲನಾರಿ ನಿನ್ನ ಪಾವನ ಲೋಕಕ್ಕೆ ದಾರಿ.
ಇದು ನಮ್ಮ ಜನ್ರೇಷನ್ ಸಿನಿಮಾ ಸರ್, ಇದು ಒಂದೇ ಮಾತರಮಲ್ಲ.
ಹೌದೌದು, ಖಂಡಿತ ಖಂಡಿತ.
ಹಾಂ,
ನೋಡಿ ವಿಜಯಶಾಂತಿ ಅವ್ರಿಗೆ ನೋಡಿ, ಅವರು ಅಮ್ಮನ್ನ ಅಮ್ಮ ಅಂತ ಸೋತು, ನಮ್ಮಮ್ಮ ಅಂತ ಸೋತು ಅಮ್ಮ ಅಲ್ಲಿನೂ ಡೈಲಿ ಅಡುಗೆ ಮಾಡಿಕೊಡ್ತಾ ಇದ್ರು. ಅವ್ರ ಕೈಗೆ ಮಾಡಿದವ್ರು ಯಾರೂ ಇಲ್ಲ ಇವರೇ.
ಹೌದಾ?
ನಾನು ಒಂದೇ ಒಂದು ಓಪನ್ ಆಗಿ ಹೇಳ, ಈ ಕೊಡುಗೈ ಇದೆಯಲ್ಲ, ಈ ಕೊಡುಗೈ ಯಾವತ್ತೂ ಸೋಲಲ್ಲ.
ಹಾಂ, ಹೌದಾ? ಸೋಲಲ್ಲ, ಬರದಾಗಲ್ಲ.
ಅದು ಸುಮ್ಮನೆ ಸಿನಿಮಾದಲ್ಲಿ ಕೊಟ್ವಿ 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 ಅನ್ನೋ ಡೈಲಾಗ್ ಅಲ್ಲ ಅದು. ಬನ್ನಿ ಅಪ್ಪಾಜಿ, ಸುಮ್ಮನೆ.
ಹೌದು, ಇದು ನಾಗೇಂದ್ರ ಆಗಲಿ ಸರ್ ಅದು.
ನಾಗೇಂದ್ರ ರಾಯರು ಬನ್ನಿ, ಇದು ನೋಡಿ ಮದುವೆ ಮಾಡಿ ನೋಡಿ ಚಿತ್ರ ಇದು.
ಹೌದು. ಹಾಂ ಹಾಂ,
ಈ ಥರನ ಅಡುಗೆ ಮಾಡೋದು ನಿನ್ನ ಯೋಗ್ಯತೆಗೆ ಅಂತ ಹೇಳ್ಬಿಟ್ಟು ಈ ಅಮ್ಮ ಹಣವಂತರಲ್ಲ ಅನ್ನುವಂಥದ್ದು ಒಂದು ಬೇಜಾರು ಅದರಲ್ಲಿ.
ಮಣ್ಣಿನ ಒಲೆ.
ಹಾ, ಇದು ಕುಲವಧು.
ಅದೇ ಕುಲವದು. ಹಾಂ,
ಈ ಟೈಲರಿಂಗ್ ಮಿಷಿನ್ ಏನು ಅಂದರೆ ಆವತ್ತಿಗೆ ಇದು ದೊಡ್ಡ ಮಾದರಿಯಾಗಿ ಹೋಗಿತ್ತು. ನಿನ್ನ ಏನು ಹೇಳಿದ್ಯಾ ನೀನು ಅದನ್ನು ಕೊಟ್ಟಿಲ್ಲ ವರದಕ್ಷಿಣೆನ ನೀನು, ಹಾಗಾಗಿ ಎಲ್ಲರಿಗೂ ಒಂದು ಸ್ವಲ್ಪ ಬೇಜಾರಾಗುತ್ತೆ. ಆಗ ಸವಾಲ್ ಬಿಟ್ಟು ಬರ್ತಾರೆ ಅಮ್ಮವರು.
ಸ್ವತಂತ್ರವಾಗಿ ಬದುಕ್ತಾರೆ.
ಹೌದು, ಸ್ವತಂತ್ರವಾಗಿ ಬರ್ತಾರೆ. ನಾನು ಬೇಡ, ನಾನು ನಿಮಗೆ ನಿಮ್ಮ ಮನೆಗೆ ನಾನು ಕೊಡಬೇಕಾಗಿದ್ದನ್ನು ಕೊಟ್ಟು ನಾನು ನಿಮ್ಮ ಮನೆಗೆ ಬರ್ತೀನಿ ಅಂತೇಳಿ.
ಆ್ಯಕ್ಚುಲ್ ಅದು ನೋಡ್ರಿ ಸರ್, Leelavati ಅಮ್ಮನವರು ಅಂತ ನಮ್ಗೆ ಗೊತ್ತಾಗಲ್ಲ.
ಹಾಂ,
ಅಂದರೆ ಅಷ್ಟು ಯಂಗ್ ಜನ್ರೇಷನ್, ಬಹುಶಃ ಹಳೆ ಆ ಸಿನಿಮಾ ನೋಡಿದವರು ಗೊತ್ತಾಗ್ಬೋದೇನೋ, ಇವತ್ತಿನ ಜನ್ರೇಷನ್ಗಳಿಗೆ ನೀವು ತಕ್ಕಂಥ ಈ ಫೋಟೋ, ಯಾಕಂದ್ರೆ ನಾವು ನೋಡೋದಲ್ಲ ಅಮ್ಮನ ಪಾತ್ರದಲ್ಲಿ ನೋಡಿರ್ತಾರೆ ಇವತ್ತಿನ ಜನ್ರೇಷನ್.
ಹೌದು ಹೌದೌದೌದು, ಪಾಪ ಕರೆಕ್ಟ್ ಅದು.
ಸೊ ಹಾಗೆ ನೀವು ಇದು ಮಾಡಿರೋದು ನಿಜಕ್ಕೂ ಏನಾಗುತ್ತಂದ್ರೆ ಆ ಅಮ್ಮನ ಮಹಾತಾಯಿನ ಆ ನಾವು ತಿಳ್ಕೊಳ್ಳೋದಕ್ಕೆ, ಅವರ ಜೀವನ ಚರಿತ್ರೆ ತಿಳ್ಕೊಳ್ಳೋದಕ್ಕೆ ನಿಜಕ್ಕೂ ಹೆಲ್ಪ್ ಆಗುತ್ತೆ ಸರ್.
ಖಂಡಿತ. ಖಂಡಿತ ಖಂಡಿತ.
ಇದು ಯಾರು ಸರ್ ಇದು ಮಗು?
ನನ್ನ ತಾಯಿ, ನಾನೇ ನನ್ನ ತಾಯಿಯವರು ಕೃಷ್ಣನ ಭಕ್ತರು. ಅವರು ಆ ಉಡುಪಿ ಕೃಷ್ಣನ ಬೇಡ್ಕೊಂಡು ಹುಟ್ಟಿದವನು. ಇಬ್ಬರಿಗೆ ಗಂಧಕಡ್ಡಿ ಹಚ್ಚೋರು ನಮ್ಮಮ್ಮ.
ಹಾಂ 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 ವಿಶ್ವೇಶ್ವರಯ್ಯ, ಹೌದು ನೀವೇ.
ಒಂದು ಕೃಷ್ಣ ಪರಮಾತ್ಮನಿಗೆ, ಇನ್ನೊಂದು ಸರ್ ಎಂ ವಿಶ್ವೇಶ್ವರಯ್ಯನವ್ರಿಗೆ. ಸರ್ ಎಂ ವಿಶ್ವೇಶ್ವರಯ್ಯನವ್ರಿಗೆ ಹಚ್ಚಿದ್ರಿಂದಲೇ ಬಹುಶಃ ನನಗನ್ನಿಸ್ತದೆ ಈ ತೋಟದ ನಿರ್ಮಾಣ, ಅಮ್ಮವರ ಈ ನಿರ್ಮಾಣ ಎಲ್ಲವನ್ನೂ ನಾವು ಮಾಡೋಕ್ಕಾಯ್ತು, ಒಬ್ಬ ರೈತನಾಗಕ್ಕಾಯ್ತು.
ಹೌದು. ಹಾಂ
ಅದರಲ್ಲಿ ಪ್ರಗತಿಪರ ಜೊತೆಯಲ್ಲಿ ತಂತ್ರಜ್ಞಾನದ ಮಾಹಿತಿ ತಿಳ್ಕೊಂಡು ಅದರಂತೆಯೇ ಇವತ್ತಿನ ಆಧುನಿಕ ವ್ಯವಸಾಯ ಏನಿದೆ ಅದನ್ನು ಮಾಡುವಂಥ ರೈತನಾದೆ ನಾವು.
ಹಾಂ ಹೌದು
ಕಾರಣ ನನ್ನ ತಾಯಿಯವರು ವಿಶ್ವೇಶ್ವರಯ್ಯನವರಿಗೆ ಕಡ್ಡಿ ಹಚ್ಚಿದ್ದಕ್ಕೇನೆ.
ಹೌದು, ಬಹುಶಃ ಇರ್ಬೋದು ಸರ್.
ಹೌದು, ಆ ನಂಬಿಕೆ ಇದೆ ನಮಗೆ.
ಬಂಗಾರಪ್ಪ ಅವರು.
ಹೌದು, ಅವ್ರಿಗೆ ಅಪಾರವಾದ ಗೌರವ ಅಮ್ಮನ ಮೇಲೆ.
ಹಾಂ
ಒಂದ್ಸರಿ ಬೆಂಗಳೂರು ಸೆಂಟ್ರಲ್ ರೈಲ್ವೆ ಸ್ಟೇಷನ್ನಲ್ಲಿ ಕನ್ನಡ ರಾಜ್ಯೋತ್ಸವ
ಹಾಂ
ಕಾರ್ಯಕ್ರಮ ನಡೀತಾ ಇತ್ತು. ಇವರು ಅಮ್ಮ ಬಂದ ತಕ್ಷಣ ಎದ್ದು ನಿಂತ್ಬಿಟ್ರು.
ಹಾಂ
ಎಲ್ಲರೂ ಎದ್ದು ನಿಂತ್ಬಿಟ್ರು. ನಿಮಗೆ ಗೊತ್ತಾ ನಾನು ಯಾಕೆ ಎದ್ದು ನಿಂತಿದ್ದೀನಿ ಅಂತ ನಿಮಗೆ ಗೊತ್ತಾ ಅಂತಂತ ಹೇಳಿದ್ರು.
ಹಾಂ
ನಾನು ಯಾಕೆ ಹಿಂಗೆ ಹೇಳ್ತಾ ಇದ್ರೆ ಸಾಹೇಬ್ರು ಅಂತ. ನಾನು ಗೌರವ ಕೊಟ್ಟ ಹಾಗೆ ನೀವು ಪ್ರತಿಯೊಬ್ಬ ಕನ್ನಡಿಗರು ಅಮ್ಮನಿಗೆ ಗೌರವ ಕೊಡಬೇಕು ಅಂತ ಹೇಳಿದೆ ಏಕೈಕ ವ್ಯಕ್ತಿ ಅವ್ರು. ಬನ್ನಿ, ಏ ಬಂಗಾರಪ್ಪ, ಬಂಗಾರನೇ ಅವರು.
ಅಮ್ಮವರ ಘನತೆ ಆ ಲೆವೆಲ್ ಇತ್ತು ಸರ್.
ಈ ನಮ್ಮ JH Patil ಅವರು ಅಷ್ಟೇ.
ಅವತ್ತಿನ ಕಾಲಘಟ್ಟದಲ್ಲಿ ನೀವು ಡ್ಯಾನ್ಸಲ್ಲಿ ಒಂದು ಅವತ್ತು ಡ್ಯಾನ್ಸ್ ಕಿಂಗ್, ನಮ್ಮ ಕರ್ನಾಟಕದ ಡ್ಯಾನ್ಸ್ ಕಿಂಗ್ ನೀವು ಅವತ್ತು ಕೂಡ ಇವತ್ತು ಕೂಡ. ಹೇಗೆ ಸರ್ ಅದು ಕಲ್ತದ್ದು? ನೀವು ಯಾಕೆ ಕಲ್ತ್ರಿ? ಅದರಲ್ಲಿ ನಮ್ಮನ್ನ ಪ್ರೇರಣೆ ಏನಾಯ್ತು?
ಅದು ನಾನು ಕಾಲೇಜು ಸ್ಕೂಲ್ನಲ್ಲಿದ್ದಾಗ ಅದರ ಒಂದು ಅಭ್ಯಾಸ ಆಗೋಯ್ತು.
ಹ್ಞೂ
ಕಲ್ಚರಲ್ ಆಕ್ಟಿವಿಟೀಸ್ ಅಂತ ಹೇಳ್ತಾರಲ್ಲ, Indian music, western music, western musically ಸೇರಿಕೊಂಡು ನಮ್ಮ ಮೆಡ್ರಾಸ್ ಕ್ರಿಶ್ಚಿಯನ್ ಕಾಲೇಜ್ ಸ್ಕೂಲ್ನಲ್ಲಿ 1-2 ವರ್ಷ ರೆಹಮಾನ್ ಅವರು ಹೋದ್ರು.
ಹ್ಞೂ ಹ್ಞೂ
ಅವಾಗ ಅವ್ರ ಹೆಸರು ದಿಲೀಪ್ ಅಂತ.
ಹಾಂ ಹೌದು ಹಾಂ
ಸೊ ಒಂದು ಬ್ಲೆಂಡ್ ಆಗಿ ನಾನು ಇನ್ನೇನು ಚಿತ್ರರಂಗಕ್ಕೆ ಬರುವಾಗ ಆಗಲೇ ರೆಹಮಾನ್ ಅವರು ಕೀಬೋರ್ಡಲ್ಲಿದ್ದರು.
ಹೌದು, ನೀವು ಡ್ಯಾನ್ಸ್ ಡ್ಯಾನ್ಸ್ಗೆ ಕೀಬೋರ್ಡ್ ಮಾಡೋದು.
ಹೌದೌದೌದು, ಕೀಬೋರ್ಡಲ್ಲಿದ್ದರು. ಅದು ಇವತ್ತು ಮಾಸ್ಟ್ರು ಆಸ್ಕರ್ ಅವಾರ್ಡ್ ಪ್ರಶಸ್ತಿನ ನಮ್ಮ ದೇಶಕ್ಕೆ ತಂದುಕೊಟ್ಟಂಥ ಒಂದು ಹೆಗ್ಗಳಿಕೆ, ನಮಗೆ ಗೌರವ ಅನ್ನಿಸಂಥವ್ರ ಜೊತೆ ನಾವು ಓದ್ವಿ ಅಂತ ಹೇಳ್ಬಿಟ್ಟು.
ಹ್ಞೂ ಹೌದು, ಇದು ಒಳ್ಳೆ ಫೋಟೋ ಸರ್. ಯಾಕಂದ್ರೆ ಇಬ್ಬರು ಮಹಿಳೆಯರು, ಸ್ವತಂತ್ರವಾಗಿ ನಿಂತ ಮಹಿಳೆಯರು ಮತ್ತು ಸರಳ ಜೀವನ ನಡೆಸ್ತವ್ರು.
ಹೌದು ಹೌದೌದೌದು ಹೌದು, ಸತ್ಯವಾಗ್ಲು ಹೌದು. ಅವ್ರಿಗೆ ಅದೇ ಇಷ್ಟ, ಸುಧಾಮೂರ್ತಿಗಳಿಗೆ ಭಾರಿ ಇಷ್ಟ ಅಮ್ಮನವ್ರ ಕಂಡ್ರೆ ಸರಳ. ಆಮೇಲೆ ಅವತ್ತಿಗೆ ಇದು ನಿರ್ಮಿಸಿ ಇದು 20 ವರ್ಷ ಆಯಿತು, ಚಿಕ್ಕ ಆಸ್ಪತ್ರೆನೇ ಮಾಡಿದ್ದು.
ಹಾಂ
ಆವಾಗಕ್ಕೆ ಅದನ್ನು ಗುರುತಿಸಿ ಬಂದು ಹಾಸ್ಪಿಟಲ್ ಮಾಡ್ದಿಲ್ಲಮ್ಮ ನೀನು ಅಂತ ಹೇಳ್ಬಿಟ್ಟು ಪಾಪ ಅವರು.
ಹೌದು, ಹೌದು, ತುಂಬ ಒಳ್ಳೆ ಫೋಟೋ ಅದು ಸರ್. ಇದು ಸಿನಿಮಾ ಫೋಟೋ ಅಲ್ಲ ಅಂತ ಕಾಣಿಸುತ್ತೆ.
ಹಾಂ, ಇದು ಇಲ್ಲೇ ನಾವು ಭತ್ತ ಬೆಳೆದಿರುವಂಥ ಜಾಗ ಇದು.
ಹಾಂ
ಹಾಂ, ಅಲ್ಲಿ ಕೂತ್ಕೊಂಡು ಹಸಿರು ನನ್ನ ಉಸಿರು ಅನ್ನೋ ಭಾವನೆಯಲ್ಲಿ ಅದರ ಮಧ್ಯೆ ಕೂತ್ಕೊಂಡೆ ಫೋಟೋ ತೆಗೆಸ್ಬಿಟ್ರು ಅಮ್ಮ.
ಹಾಂ ಸರ್, ಈಗ ದೇಗುಲದ ಎರಡು ಸುತ್ತಾಯ್ತು ಸರ್.
ಹೌದು, ಇದು ಮೂರನೇ ಪ್ರದಕ್ಷಿಣೆ.
ಈಗ ಮೂರೇ ಪ್ರದಕ್ಷಿಣೆಗೆ ಹೋಗ್ತಾ ಇದೆ.
ಬನ್ನಿ ನೋಡಿ, ಇದರಲ್ಲಿ ವಿಶೇಷತೆ ಏನು ಅಂದರೆ ನೋಡಿ, ಗಿಡಗಳು ಹಾಕಕ್ಕೆ ಇಲ್ಲಿ ಜಾಗ ಮಾಡಿದ್ದಾರೆ.
ಹಾಂ ಹೌದು
ಸುತ್ತಲೂ ಗಿಡಗಳ ಮಧ್ಯೆನೇ ಇರಬೇಕು, ಪ್ರಕೃತಿನ ಪ್ರೀತಿಸಿದವ್ರು ನನ್ನ ತಾಯಿ ಅಂತ ಅದನ್ನು ಹಾಕಿದ್ದಾರೆ ಇಲ್ಲಿ.
ಹೌದು.
ಹಾಂ, ಎಲ್ಲ ವೆರೈಟಿ ಎಕ್ಸೋರಾ, ಹಾಂ, ಒಂದೊಂದು ಒಂದೊಂದು ವೆರೈಟಿ ಸ್ಪೆಥೋಫೈಲಮ್ಮು ಎಲ್ಲನೂ ಇದೆ ನೋಡ್ರಿ.
ಇಲ್ಲ ನೀವು
ಇದು ಮೂರನೇ ಸುತ್ತು ಕಾಂಪ್ಯಾಕ್ಟ್ ಯಾಕೆ ಮಾಡಿದ್ದೀವಿ ಅಂತಂತ ಹೇಳಿದ್ರೆ ಗಿಡನೂ ಇರಬೇಕು, ಸಿಂಗಲಾಗಿ ನಡ್ಕೊಂಡೋಗಿ ನಮಸ್ಕಾರ ಮಾಡಿಕೊಂಡು ಎಕ್ಸಿಟ್ ಆಗಬೇಕು.
ಹಾಂ, ಆರಾಮಾಗಿ ಯಾವುದೇ ರೀತಿ ಈ ನೂಕು ನುಗ್ಲಾಗದೆ ಹೆಂಗೆ ಆರಾಮಾಗಿ ಹೋಗಿ, ಅಂದರೆ ಶ್ರದ್ಧೆಯಿಂದ ಗಮನಿಸ್ಕೊಂಡು ಹೋಗಲಿ ಅನ್ನೋ ಒಂದು ಫೀಲ್ ಇರುತ್ತೆ.
ಆಗಬಾರ್ದು ಆಗಬಾರ್ದು. ಹಾಂ, ಹೌದು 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 ಹೌದು. ಎಲ್ಲ ವಿಧ ವಿಧವಾದ ಗಿಡಗಳನ್ನೇ ನಾನು ಹುಡ್ಕಾಡಿ ಹುಡ್ಕಾಡಿ ಅಮ್ಮವರು ಸಂತೋಷ ಪಡಬೇಕು ಅಂತಲೇ ನಾನು ಇದನ್ನು.
ಇಲ್ಲ, ಪ್ರಕೃತಿ ಜೊತೆ ಚೆನ್ನಾಗಿದೆ ಸರ್. ಇಲ್ಲ ಯಾಕಂದ್ರೆ ಎಷ್ಟೋ ಜನ ಇಲ್ಲಿ ಪ್ಲಾಸ್ಟಿಕ್ ಹಾಕ್ಬಿಡೋರು.
ಹೌದೌದು, ಇಲ್ಲ ಇಲ್ಲ, ನಾವು ಎರಡು ಹಾಕಿದ್ವಿ, ಅದು ಅಲಂಕಾರ ಮಾಡೋರು ಮಾಡಿರುವಂಥ ಕೆಲಸ ಅದು.
ಹೌದು ಹೌದು
ಇನ್ನು ಉಳಿದಿರೋದೆಲ್ಲ ನಾವು ಹಾಗೇನೆ.
ಹೌದು, ಒಂದು ಬೇರೆಯದೇ ಅನುಭವ ಸಿಗುತ್ತೆ ಸರ್. ನಿಜ ಈ ನಾವು ಸುತ್ತಾಡ್ತಾ ಹೋದರೆ ಆ್ಯಕ್ಚುಲಿ ನೀವು ಮೂರು ಈ ಸರ್ಕಲ್ ಡಿಸೈನ್ ಯಾರು ಮಾಡಿದಾರೋ ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಹೌದು ಇವ್ರೆ, ಹೌದು,
ಇದು ಒಂದು ಬೇರೆಯದೇ ಒಂದು ಆದಂತಹ ಒಂದು ಅನುಭವ ಕೊಡುತ್ತೆ ನಮಗೆ
ಅನುಭವನೇ ಬೇರೆನೇ. ಹೌದು, ಸತ್ಯ ಅದು, ನಿಜ.
ಸರ್. ಒಂಥರ ಧನ್ಯತೆ ಮನೋಭಾವ ಇಲ್ಲಿದ್ದಾಗ. ಇಲ್ಲಿ ನಿಜವಾಗ್ಲೂ ನನಗನ್ನಿಸ್ತದು, ಅತಿಶಯೋಕ್ತಿ ಅಲ್ಲ ಇದು ಸರ್. ಇದ್ರ ವಿನ್ಯಾಸದ ಬಗ್ಗೆ ಸ್ವಲ್ಪ ಹೇಳಿ ಸರ್. ನಿಜಕ್ಕೂ ನೋಡಿ, ಇಲ್ಲೊಂದು ವಿಗ್ರಹ ಇದೆಲ್ಲ ನೀವು ಎಚ್ಚಿಂಗ್ ಮಾಡಿಸ್ತಾರ?
ಮೊಟ್ಟ ಮೊದಲನೇ ಬಾರಿಗೆ ಇದನ್ನು ಹನುಮಂತರಾಜು ಅಂತ ಎಳಚಕೆರೆಯವರು ಕಟ್ಟಡನ ಮಾಡೋಣ ಅಂತ ಹೇಳಿಬಿಟ್ಟು ಮಾತಾಡಿಸಿ ಒಬ್ಬ ಹುಡುಗ ಜ್ಞಾನೇಶ್ ಅಂತ, ಈ ಕಂಬಗಳು ಇದು ಸ್ಪೆಷಲ್ಲಾಗಿ ನಾವು ಹೆಚ್ಚು ಹೆಚ್ಚು ಕಡಿಮೆ ಮಹಾಬಲಿಪುರಂನಿಂದ ಕೆತ್ತನೆಯವ್ರನ್ನ ಕರೆಸಿ ಆ ಒಂದು ಭಾವನೆ ಬರಬೇಕು ಅಂತ 4 ಶಿಲೆಗಳಿದೆ ನೋಡಿ, ಅದೇ ನಮ್ಗೆ ಅಷ್ಟು ದಿನಗಳು ಹಿಡಿದ್ಬಿಡ್ತು ಅದನ್ನು ಕೆತ್ತಿ ರೆಡಿ ಮಾಡೋದಕ್ಕೆ.
ಹಾಂ, ಹೌದು
ಹಾಂ, ಕಂಬದ ಮೇಲೆ ಬರಬೇಕಲ್ಲ, ಅದು ಸಾಮಾನ್ಯ ವಿಷಯ ಅಲ್ಲ.
ಹೌದು ಹೌದು
ಒಂದು ವರ್ಷದೊಳಗೆ ಇದನ್ನ ಮುಗಿಸುವಂಥದ್ದು ಅಷ್ಟು ಸಾಮಾನ್ಯ ಅಲ್ಲ. ಆಮೇಲೆ ಈ ಕಾರ್ವಿಂಗು ಮೇಲೆ ಇರುವಂಥ ಕಾರ್ವಿಂಗ್ ಇದು ಬಂದು ಮಹಾಬಲಿಪುರಂನಲ್ಲಿ ಮಹಾಮಲ್ಲನ್ನೋ ಆ ಜಾಗದಲ್ಲಿ ಏನೇನಿತ್ತು ನೋಡ್ರಿ, ಅದೇ ಥರನೇ ನಿಮಗೆ ಅದು
ಹೌದು
ಪುರಾಣದ್ದೇ ಪಾಪ ಇತಿಹಾಸದ ಐತಿಹಾಸಿಕವಾದದ್ದೇ ಇದು. ನಿಮಗೆ ಆ ಫಿನಿಶಿಂಗ್ ಇದೆಯಲ್ಲ, ಇವತ್ತಿನ ದೇಗುಲದ್ದಲ್ಲ ಅದು, ಇದು ತುಂಬ ಐತಿಹಾಸಿಕದ ದೇಗುಲದ ಭಾವನೆಯಲ್ಲೇ ಕೊಟ್ಟಿರೋದು ಅದು.
ಹಾಂ ಹೌದು ಹೌದು ಹೌದು, ಅದೇ ಫೀಲಲ್ಲಿದೆ, ಅದೇ ಶೈಲಿಲಿದೆ ಅದು.
ಹಾಂ, ಹೌದು ಹೌದು, ಹಾಂ,
ಆ್ಯಕ್ಚುಲಿ ನೋಡಿ ಮೇಲ್ಗಡೆ ಕೂಡ ಅದೇ ಶೈಲಿಲಿದೆ ಸರ್. ಆಮೇಲೆ ನಾನು ಇನ್ನೊಂದು ಅಮ್ಮ ಅವರ ಪೂಜೆದು ನೋಡಿದಾಗ ಅಲ್ಲೊಂದು ಪಾದುಕೆಗಳಿದ್ವು ಮತ್ತೊಂದು ಕಮಂಡಲ ಇತ್ತು.
ಹ್ಞೂ ಹ್ಞೂ, ಹೌದು ಹೌದು.
ಅದು ಹೇಗೆ ಬಂತು ಅಲ್ಲಿ?
ಅದು ಮಹಾರಾಷ್ಟ್ರದಿಂದ ಅಂಬಾಭವಾನಿ ದೇವಸ್ಥಾನದಿಂದಲೇ, ಆ ಮಠದಿಂದಲೇ ತೊಗೊಂಬಂದು ಆ ಪಾದುಕೆಗಳನ್ನ ಅಮ್ಮವ್ರಿಗೆ ಹಾಕಿದ್ರು, ಕಮಂಡ್ಲನ್ನ ಕೊಟ್ಟರು. ಈಗ ಅವ್ರಿಗೂ ಅಮ್ಮನಿಗೆ ಏನು ಸಂಬಂಧ ಇಲ್ಲ, ಆದರೆ ಅಲ್ಲಿ ಅದು ಅರಿವಾಗಿದ್ದು ಇವರು ಅಂಬಾಭವಾನಿ ದೇವರೇನೆ ಅಂತಂತ ಹೇಳ್ಬಿಟ್ಟು ಹೇಳಿ ಕಳಿಸಿದ್ದಾರೆ ಅವರು. ನೋಡಿ, ಮೈ ಜುಮ್ ಅಂತ ಇದೆ ನನಗೆ.
ಹೌದು ಹೌದು, ಕೇಳಿ ನಮಗೊಂದು ಅದು ನೋಡಿದಾಗ ನನಗೂ ಅನಿಸ್ತು.
ಹೌದು ಇವ್ರೆ, ಎಷ್ಟು ನೋವಾಗುತ್ತೆ ಅಂದರೆ ಅಂತ ಅಮ್ಮನ ಕಳ್ಕೊಂಡ್ಬಿಟ್ಟು ಕಷ್ಟ ಆಗ್ತಾ ಇದೆ ಇವ್ರೆ, ತುಂಬ ಕಷ್ಟ ಆಗುತ್ತೆ.
ಹೌದು, ಅದೊಂದು ನೋವಿನ ಸಂಗತಿ ಸರ್.
ಈ ಅಯ್ಯೋ, ಈ ಪರಿಸ್ಥಿತಿಲಿ ಕೂಡ ಅವರು ಪಾಪ ಎಲ್ಲರನ್ನೂ ನೋಡ್ಕೋಬೇಕಂದ, ಯಾರನ್ನೂ ನೋಯಿಸ್ಬಾರ್ದು, ನಿನಗೆ ಎಷ್ಟೇ ನೋವಾದ್ರೂ ನೀನು ಸಹಿಸ್ಕೋಬೇಕಪ್ಪ ಅಂತಂತ ಹೇಳೋರೆ ಇವರೇ.
ಇಲ್ಲ ಸರ್,
ಯಾರ್ರೀ ಆ ಥರ ಮಾತಾಡ್ತಾರೆ? ಜಗಳ ಮಾಡು ಅಂತ ನಿಂತ್ಕೋತಾರ್ರಿ ಒಬ್ರು ಇವತ್ತೆಲ್ಲ. ನನಗೆ ಜಗಳ ಮಾಡೋಕೆ ಹೇಳ್ಕೊಟ್ಟಿಲ್ಲ ರೀ ನಮ್ಮ ತಾಯಿಯವರು.
ಇಲ್ಲ, ಅಭಿಮಾನ ಇದೆ ಸರ್. ಕಲಾವಿದರಿಗೆ ಕನ್ನಡಿಗರು ಯಾವತ್ತೂ ಅಭಿಮಾನ ತೋರಿಸಿದ್ದಾರೆ. ಅದು ಅಮ್ಮನಂಥ ಕಲಾವಿದ, ಯಾಕಂದ್ರೆ ನೋಡಿ ಬೆಳೆದವರು.
ಹೌದು ಹೌದು
ಇವತ್ತು ನೀವು ಈ ಒಂದು ದೇಗುಲ ಕಟ್ಟೋದ್ರಿಂದ ಏನಪ್ಪ ಅಂತಂದರೆ ಅವರ ಜೀವನ ಚರಿತ್ರೆ, ಚಿತ್ರ ಚರಿತ್ರೆ ಜೊತೆಗೆ ಸಿನಿಮಾ ರಂಗ ಕೂಡ ಓಪನ್ ಆಗಿದೆ ಇಲ್ಲಿ.
ಹೌದು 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 ಹೌದೌದು ನಿಜ.
ಜೊತೆಗೆ ಇಲ್ಲಿ ಬಂದವ್ರಿಗೆ ಒಂದು ಸೆಂಟಿಮೆಂಟ್ ಅಂದರೆ ತಾಯಿ ಮಗ ಹೇಗಿರಬೇಕು, ಒಬ್ಬ ತಾಯಿನ ಮಗ ಹೇಗೆ ನೋಡ್ಕೋಬೇಕು, ಒಬ್ಬ ಮಗನನ್ನು ತಾಯಿ ಹೇಗೆ ಬೆಳೆಸ್ಬೇಕು, ಅದು ಎರಡೂ ಇಲ್ಲಿ ಕಾಣಿಸ್ತದೆ.
ಹೌದು ಹೌದು, ಕರೆಕ್ಟು. ಮಗನನ್ನು ತಾಯಿ ಹಾಗೆ ಬೆಳೆಸಿದ್ರು ಅನ್ನೋದ ಮುಖ್ಯ ರೀ.
ಹೌದು.
ಅವ್ರು ಬೆಳೆಸಿದ್ದಕ್ಕೆ ನಾವು ಅವ್ರನ್ನ ನೋಡ್ಕೊಂಡಿದ್ದೆ, ಅದೇ ಸತ್ಯ. ಪ್ರತಿ ಸಮಯ ನನಗೊಂದು ಹೇಳಿ, ಇನ್ನಿಟ್ಕೊಂಡು ನಾನು ಕಷ್ಟಪಟ್ಟನಲ್ಲೋ, ಇಷ್ಟೆಲ್ಲ ಮಾತು ಕೇಳಿರ್ಬೋದು ನಾನು, ಯಾವತ್ತಕ್ಕೆ ಕೇಳಿದೆ? ನಾನು ಹೀರೋಯಿನ್ ಮಾಡ್ತಾ ಇದ್ದಾಗಲೇ ತಾಯಿ ಪಾತ್ರ ಕೇಳಿದ್ನಲ್ಲಪ್ಪ, ನಿನಗೋಸ್ಕರ ಹೇಳಿದೆ.
ಹ್ಞೂ ಹೌದು, ಬೇಡಿಕೆಯಲ್ಲಿ ಇದ್ದಾಗಲೇ ಹೇಳಿದ್ರು.
ನೀವು ಗೆಜ್ಜೆ ಪೂಜೆ ಚಿತ್ರದಲ್ಲಿ ನೀವು ಆ ಡೈಲಾಗ್ಗಳನ್ನ ನೋಡಿ, ಹಾಂ, ಅದೇನು ಕೆಟ್ಟದು ಅನ್ನುವಂಥ ವಿಷಯನ ನಾನು ನುಂಗಿ ನಿನ್ನನ್ನು ನಾನು ಚೆನ್ನಾಗಿ ತಲೆ ಎತ್ತುವಂಗೆ ಬಾಳಿಸ್ತೀನಿ ಅಂತ ಹೇಳ್ಬಿಟ್ಟು, ಗಂಗೆಯಂತೆ ನೀನು ಬಂದೆ ನನ್ನ ಪಾಪ ತೊಳೆಯುವೆ, ನಾಲ್ವರಂತೆ ನಾಣ್ಯವಾದ ಪುರುಷ ನೀನು ಎನಿಸುವೆ ಅಂದ್ಬಿಟ್ರು ಅಮ್ಮ.
ಹಾಂ ಹ್ಞೂ ಹಾಂ.
ಹಾಂ,
ಆ್ಯಕ್ಚುಲಿ ನಾನು ನಿಮ್ಮ ಮನೆಗೆ ಬಂದಾಗ ಒಬ್ಬ ತಾಯಿ ಎರಡು ಮಕ್ಕಳನ್ನ ಇವಾಗ ಕರ್ಕೊಂಡು ಬಂದಿದ್ದರು. ಕರ್ಕೊಬಂದು ಒಂದು ಮಾತು ಹೇಳಿದ್ರು ಅವರು, ನಾನು ಯಾಕೆ ಈ ಮಕ್ಕಳನ್ನ ಕರ್ಕೊಬಂದೆ ಅಂದರೆ ನಿಮ್ಮನ್ನು ನೋಡಲಿ, ತಾಯಿನ ಹೇಗೆ ಪ್ರೀತಿಸ್ಬೇಕು ಅನ್ನೋದನ್ನ ನೋಡಿ ಕಲೀಲಿ, ತಾಯಿನ ಹೇಗೆ ನೋಡ್ಕೋಬೇಕು ಅನ್ನೋದನ್ನ ನೋಡಿ ಕಲೀಲಿ ಅಂತ ಕರ್ಕೊಂಬಂದೆ ಅಂತಂದು ನಿಮ್ಮ ಕಾಲಿಗೆ ಬೀಳಿಸಿದ್ರು ಸರ್. ಆ್ಯಕ್ಚುಲಿ ಇದು ಸಾರ್ಥಕತೆ ಸರ್, ನನ್ನ ಪ್ರಕಾರ ಇದು ಸಾರ್ಥಕತೆ.
ಸತ್ಯವಾಗ್ಲು.
ಯಾಕಂದರೆ ಇದು ನಾವೆಲ್ಲ ಕಲಿಬೇಕಾದಂಥದ್ದು. ನಿಜಕ್ಕೂ ನೀವು ಮಾದರಿ, ನಿಮ್ಮ ತಾಯಿ ಮಹಿಳೆಯರಿಗೆ ಮಾದರಿ. ಒಬ್ಬ ಸ್ವತಂತ್ರವಾಗಿ ಒಬ್ಬ ಮಹಿಳೆ, ಅಬಲೆಯಲ್ಲ, ಆಕೆ ಸಬಲೆ.
ಹೌದು ಹೌದು, ಸಬಲೆ ಸತ್ಯ ಅದು.
ಆಕೆ ತನ್ನ ಮಗನನ್ನು ಹೇಗೆ ಯಾವುದೇ ರೀತಿ ಸಪೋರ್ಟ್ ಇಲ್ಲದೆ ಇವತ್ತು ಇಷ್ಟೆಲ್ಲ ನೀವು ಇಷ್ಟು ಚೆನ್ನಾಗಿ ಬದುಕ್ತಿದ್ದೀರಿ, ದೇವರು ಏನೋ ಯಾವುದೇ ರೀತಿ ಏನೂ ಕೊಡದೆ ಬದುಕ್ತಿದ್ದೀರಿ ಅಂದರೆ ಅದಕ್ಕೆ ನಿಮ್ಮ ತಾಯಿಯವರ ಕಾರಣ.
ಅಯ್ಯೋ
ಅವರು ಎಲ್ಲರೂ ಎಲ್ಲ ಮಹಿಳೆಯರಿಗೂ ಮಾದರಿ. ಆದರೆ ಒಬ್ಬ ತಾಯಿನ, ಅಂತಹ ತಾಯಿನ ಹೇಗೆ ನೋಡ್ಕೋಬೇಕು ಅನ್ನೋದನ್ನು ಒಬ್ಬ ಮಗನಾಗಿ ನೀವು ಮಾದರಿ ಅಂತ ಹೇಳ್ತೀನಿ ಸರ್.
ಪಾ,
ನಿಜಕ್ಕೂ ನಾನು ನಿಮ್ಮ ಜೊತೆ ಇಷ್ಟೊತ್ತು ಕಳೆದಿರೋದು ನನ್ನ ಪುಣ್ಯ ಅಂತ ಅನ್ಕೋತೀನಿ ಸರ್.
ಅಯ್ಯೋ ಭಗವಂತ.
ಆ್ಯಕ್ಚುಲಿ ನಾನು ಅಮ್ಮವರು ಇದ್ದಾಗ ಒಂದು ಸರಿ ಬಂದಿದ್ದೆ ನಾನು.
ಹ್ಞೂ ಹ್ಞೂ
ಅವರ ಯಂಗ್ ಸಿನಿಮಾಗಳು, ಅವರ ಸಿನಿಮಾಗಳನ್ನ ನಾವೆಲ್ಲ ಟಿವಿಲಿ ನೋಡಿರೋದು. ನಮ್ಮ ಕಾಲ ನಾವೆಲ್ಲ ಬಂದಾಗ ಅವರ ಪೋಷಕ ಪಾತ್ರ ಮಾಡ್ತಾಯಿದ್ವು. ಬಟ್ ಅವರ ಹಿರಿಮೆ ಗೊತ್ತಿರಲಿಲ್ಲ ಸರ್ ನಿಜವಾಗ್ಲೂ. ಒಬ್ಬ ನಟಿಯಾಗಿ ಅಷ್ಟೇ ಗೊತ್ತಿತ್ತು, ಒಬ್ಬ ಪೋಷಕ ನಟಿಯಾಗಿ ಗೊತ್ತಿತ್ತು, ಆದರೆ ಅವರ ಹಿರಿಮೆ ಗೊತ್ತಿರಲಿಲ್ಲ.
ಏ ನೋಡಿ, ಚಿಕ್ಕದಾಗಿ ಹೇಳ್ತೀನಿ, ಅವರ ಹಿರಿಮೆ, ಅವರ ನಟನೆ, ಅವರು ಮಾಡಿರುವಂಥ ಪಾತ್ರಗಳು ಜನ ಅದನ್ನು ನೋಡಿ ಅಮ್ಮವರು ಸೀರೆ ಹುಡುಗ ಉಡಲೇಬೇಕು ಅನ್ನುವಂಥದ್ದು.
ಹ್ಞೂ ಹ್ಞೂ
ಅಣ್ಣವ್ರನ್ನ ನೋಡಿ ಆ ಕಟ್ಟಿರುವಂಥ ತಲೆ ಬಟ್ಟೆ ತಲೆಗೆ ಕಟ್ತಾರಲ್ಲ ರೈತರು, ಅಣ್ಣವ್ರು ನೋಡಿ ಹಾಗೆ ಕಟ್ಟಬೇಕು ಅನ್ನುವಂಥ ಆಸೆ.
ಹೌದು
ಆಮೇಲೆ ಎತ್ತಿ ಅವ್ರ ಕಾಲಿಂಗ್ ಎತ್ತಿ ಇದು ಕಚ್ಚಿ ಹಾಕಿ ಕಟ್ತಾರಲ್ಲ, ಅದನ್ನು ನೋಡಿ ನಾವು ಹಾಗೆ ಕಟ್ಟಬೇಕು ಅನ್ನುವಂಥದ್ದು.
ಹೌದು ಹೌದು
ತಾನು ಕೈಯಲ್ಲಿ ಒಂದು ಗುದ್ಲಿ ಎತ್ತಿ ಕೆಲಸ ಮಾಡಿದ್ರೆ ಹೀಗೇನೆ ನಾವು ರೈತರ ಕೆಲಸ ಮಾಡಬೇಕು ಅನ್ನೋದು. ಇದೇ ಮಹಾಸುದಿನಾನೋ ಅಥವಾ ಕರುಣೆ ಕುಟುಂಬದ ಕಣ್ಣೋ ಯಾವುದೋ ಚಿತ್ರದಲ್ಲಿ ಕಷ್ಟ ಬಂದ್ಬಿಡುತ್ತೆ, ಏನು ಮಾಡೋಣ ಅಂದರೆ ಸೌತೆಕಾಯಿ ಬೆಳೆದ್ಬಿಟ್ಟು ರೋಡ್ನಲ್ಲೇ ಮಾರೋಣ ಅಂತ ಹೇಳ್ತಾರೆ.
ಹ್ಞೂ
ಹಾಂ, ಇದೆಲ್ಲ ಮಾದರಿಯಾಗಿದ್ದೇನೆ ಆವತ್ತಿನ ದಿನ ಜನ ಅದನ್ನು ನೋಡಿ ನಾವು ಕಷ್ಟಪಟ್ಟು ಬಾಳ್ಬೇಕು, ಬದುಕಬೇಕು ಅಂತಾರೆ.
ಹೌದು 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 ಹೌದು. ಇಲ್ಲ ಸರ್, ಅದೊಂದು ಆ್ಯಕ್ಚುಲಿ ಆ ಒಂದು ಹೆಗ್ಗಳಿಕೆ ಏನಿದೆ ಅದು ಚಿತ್ರಗಳ ಮೂಲಕ ನೀವು ನಮಗೆ ಕಲಿಸಿರಿ ಸರ್.
ಸತ್ಯ,
ಯಾಕಂದ್ರೆ ಪುಸ್ತಕ ಎಲ್ಲ ಓದಲ್ಲ, ಆದರೆ ಚಿತ್ರ ನೋಡಿದ ತಕ್ಷಣ ಗೊತ್ತಾಗುತ್ತೆ.
ಖಂಡಿತ.
ನೀವು ಒಂದು ದೊಡ್ಡ ಕೆಲಸ ಮಾಡಿದ್ದೀರಿ, ನಿಮಗೆ ಧನ್ಯವಾದ ಸರ್. ಶರಣ ಸರ್, ನಿಮ್ಮ ಆಶೀರ್ವಾದ ಇರಲಿ.
ಅಯ್ಯೋ, ತುಂಬ ಧನ್ಯವಾದಗಳು, ತುಂಬ ಧನ್ಯವಾದಗಳು. ಅಯ್ಯೋ ಭಗವಂತ ದೇವ್ರ ನೂರು ಕಾಲ ನಮ್ಮನ್ನೆಲ್ಲ ಚೆನ್ನಾಗಿಡ್ಲಿ. ಕನ್ನಡಿಗರಿಗೆ ನಾನು ಕಳಕಳಿಯಿಂದ ವಿನಂತಿಸ್ಕೊಳ್ಳೋದಂಥದ್ದು ಏನು ಅಂತಂತ ಹೇಳಿದ್ರೆ, ನೋಡ್ರಿ, ಮನುಷ್ಯನಿಗೆ ನಾವು ಅಂತ ನಾವು ಯಾವ ಥರ ಮೇಲೆ ಗುರುತಿಸ್ಕೋತೀವಿ? ನಮ್ಮ ಮನೆ, ಇದು ನಮ್ಮ ಆಸ್ತಿ, ಇದು ನಮ್ಮ ಮನೆ ಅಂತ ನಾವು ಗುರುತಿಸ್ಕೋತೀವಿ. ಸೊ ಕೊನೆ ಮಾತು ನಾನು ಕನ್ನಡಿಗರಿಗೆ, ಅದು ಕೊನೆಯಲ್ಲ, ಅದೇ ಪ್ರಾರಂಭ, ಅದೇ ನಿರಂತರ.
ಅದೇ
ನಮ್ಮ ಅಸ್ತಿತ್ವವನ್ನು ನಾವು ಕಳ್ಕೋಬಾರ್ದು, ನಮ್ಮ ಆಸ್ತಿನ ನಾವು ಕಳ್ಕೋಬಾರ್ದು. ಹತ್ತಡಿಗೆ ಹತ್ತಡಿನೇ ಇರಲಿ, ಅದೇ ನಮ್ಮ ದೇಗುಲ. ಆ ದೇಗುಲನ ನಾವು ಕಳ್ಕೊಂಡ್ರೆ ಎಲ್ಲಿರ್ತೀವಿ ನಾವು ಈ ಭೂಮಿ ಮೇಲೆ? ಮೂರನೇವ್ರಿಗೆ ನಾವು ಜಾಗನ ಮಾರಿಬಿಟ್ಟು ನಾವು ಅವ್ರ ಮನೆಗೆ ಹೋಗಿ ಕೆಲ್ಸಕ್ಕೆ ಹೋಗುವಂಥ ಪರಿಸ್ಥಿತಿ ನಾವು ಎಂದೂ ಮಾಡ್ಕೊಬಾರ್ದು. ಇದೇ ನನ್ನ ತಾಯಿ ಹೇಳ್ಕೊಟ್ರು ಪಾಠ. ಅಸ್ತಿತ್ವವನ್ನು ಉಳಿಸ್ಕೊಳ್ಳಿ ಕನ್ನಡಿಗರೇ. ನಮಸ್ಕಾರ.
ಈ ಒಂದು ದೇಗುಲಕ್ಕೆ ಎಂಟ್ರಿ ಆದರೆ ನಮಗೆ Leelavati ಅಮ್ಮನ ಕಂಪ್ಲೀಟ್ ಪರಿಚಯ ಆಗುತ್ತಲ್ವಾ?
ಹಾಂ ಸರ್, ಕಂಪ್ಲೀಟ್ ಪರಿಚಯ ಆಗುತ್ತೆ. ಒಂದು ಮಾದರಿ ಇದು ಸರ್, ಇಂಡಿಯಾದಲ್ಲೇ ಮಾದರಿ.
ಹ್ಞೂ ಅಲ್ವಾ?
ಒಬ್ಬ ಕಲಾವಿದೆಯ ಮಗ ಇವತ್ತು ತಾಯಿಗೋಸ್ಕರ ತಂದೆಗೆ ತಕ್ಕ ಮಗ ಅಂತಾರೆ ಎಲ್ಲರೇ, ಇಲ್ಲಿ ತಾಯಿಗೆ ತಕ್ಕ ಮಗ, ಇಂಡಿಯಾದಲ್ಲೇ ತಾಯಿಗೆ ತಕ್ಕ ಮಗ ತಮ್ಮ ಸ್ವಂತ ದುಡ್ಡಿಂದ ಸುಮಾರು 30-40 ವರ್ಷ ತಾಯಿನ ಸಾಕೊಂಡು ಇವತ್ತು ಅವ್ರಿಗೆ ಒಂದು ಸ್ಮಾರಕ ಮಾಡಿದ್ದಾರೆ ಅಂತ ಅಂದ್ರೆ ಅದಕ್ಕಿಂತ ಪ್ರೀತಿ ಇನ್ನೇನು ಇಲ್ಲ ರೀ.
ಹ್ಞೂ ತಾಯಿಗೋಸ್ಕರ ಈ ಥರ ಒಂದು ದೇಗುಲ. ಹಾಂ ಹೌದು,
ಯಾವ ತರ ನಿರ್ಮಾಣ ಮಾಡಿದ್ದಾರೆ ಅಂದ್ರೆ ಈ ದೇಗುಲನ ಒಂದು 3 ವೃತ್ತಾಕಾರದಲ್ಲಿ ಒಂದು ಚಿಕ್ಕದಾಗಿದ್ರು ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಯಾವುದೇ ಸರ್ಕಾರ ಸ್ಮಾರಕಗಳ ಏನ್ ನಿರ್ಮಾಣ ಮಾಡಿದ್ದಾರೆ ಯಾವುದಕ್ಕೂ ಕಮ್ಮಿ ಇಲ್ದಂಗೆ ಇವತ್ತು ಅವರ ಒಂದು ಸ್ವಂತ ದುಡ್ಡಿಂದ ನಿರ್ಮಾಣ ಮಾಡಿದ್ದಾರೆ. ನನಗೆ ಸ್ಮಾರಕ ನೋಡಿ ತುಂಬಾ ಖುಷಿ ಆಯಿತು. ಅದ್ಭುತವಾಗಿ ನಿರ್ಮಾಣ ಮಾಡಿದ್ದಾರೆ. ಸೇಮ್ ನಾವು ದೇವಸ್ಥಾನದಲ್ಲಿ ಹೋಗಿ ಬಂದಂಗೆ ಆಗುತ್ತೆ. ಆ ಹೋಗಿ ನಾವೇನು 3 ರೌಂಡ್ ಹಾಕೊಂಡಾಗ ಆ ಸ್ಥಳಕ್ಕೆ ನಿಂತ್ಕೊಂಡಾಗ ಒಂದು ಪಾಸಿಟಿವ್ ಎನರ್ಜಿ ಬರುತ್ತೆ. ವಿಭಿನ್ನವಾಗಿ ಈ ಸ್ಮಾರಕ ನಾವು ಕಟ್ಟಿದ್ದಾರೆ Vinod Raj. ನಾನು ಅವರಿಗೆ ತುಂಬ ಹೃದಯದ ಧನ್ಯವಾದ ತಿಳಿಸ್ತೀನಿ.
Thank you sir.
ನೋಡಿದ್ರಲ್ಲ, ನನಗಂತೂ ಒಂದು ಧನ್ಯತೆಯ ಭಾವ ಆವರಿಸ್ಕೊಂಡ್ಬಿಟ್ಟಿದೆ. ಒಬ್ಬ ಮಗ ತನ್ನ ತಾಯಿಗೆ ಕೊಡುವಂಥ ಅತ್ಯುನ್ನತವಾದಂಥ ಕೊಡುಗೆ ಅಂತಂದರೆ ಇದೆ. ನಾನಂತೂ ಭಾರತದಲ್ಲೇ ಎಲ್ಲೂ ಈ ಥರದ್ದು ಕೇಳಿಲ್ಲ, ನೋಡೂ ಇಲ್ಲ. ಸೊ ನನಗೆ ಏನನ್ಸುತ್ತೆ ಅಂದರೆ, ನಾವೆಲ್ಲ ನಮ್ಮ ತಾಯಿನ ಎಷ್ಟು ಚೆನ್ನಾಗಿ ನೋಡ್ಕೋತಾ ಇದ್ದೀವಿ. ನಿಜಕ್ಕೂ ಅವ್ರಿಗೆ ದೇವಸ್ಥಾನ ಕಟ್ಸೋದು ಬೇಡ, ಅವ್ರನ್ನ ಚೆನ್ನಾಗಿ ನೋಡ್ಕೋತಾ ಇದ್ದೀವಾ, ಅವ್ರನ್ನ ಕೇರ್ ಮಾಡ್ತಾ ಇದ್ದೀವಾ ಅಂತ ಅನಿಸುತ್ತೆ. ನಿಜಕ್ಕೂ ಒಬ್ಬ ಮಗನಾಗಿ ವಿನೋದ್ ಸರ್ ಅವರ ಈ ಒಂದು ಕೊಡುಗೆ ನಮಗೆಲ್ಲ ಒಂದು ಪಾಠವನ್ನು ಕಲಿಸುತ್ತೆ. ನೀವೆಲ್ಲ ಬನ್ನಿ, ಯಾಕಂದರೆ ಇಲ್ಲಿ ಬಂದು ನೋಡಿದಾಗಲೇ ಕೂಡ ಇದರ ಮಹತ್ವ ಗೊತ್ತಾಗುತ್ತೆ. ನೀವು ಬಂದು ನೋಡಿ ಅವರ ಚಿತ್ರ ಜಗತ್ತು, ಚಿತ್ರದ ಪಯಣ, ಅದರ ಜೊತೆಗೆ ಅಮ್ಮ ಮಗನ ಬಾಂಧವ್ಯ ಕೂಡ ಗೊತ್ತಾಗುತ್ತೆ. ಒಬ್ಬ ತಾಯಿ ಒಬ್ಬ ಮಗ ಹೇಗಿರಬೇಕು ಅನ್ನೋದು ಗೊತ್ತಾಗುತ್ತೆ. ಇನ್ನೊಂದು ಮುಖ್ಯ ವಿಷಯ ಏನಪ್ಪ ಅಂದರೆ, ಇದು ಪುಣ್ಯಭೂಮಿ. ಆದರೆ ಇದು ನಿಮಗೆಲ್ಲೂ ಇದೊಂದು ಸಮಾಧಿ ಅಂತ ಅನ್ಸಲ್ಲ, ದೇವಸ್ಥಾನ ಅಂತ ಅನ್ಸುತ್ತೆ. ಯಾಕಂದರೆ ಇದರ ವಾಸ್ತು ಶಿಲ್ಪವನ್ನು ನೋಡಿದ್ರೆ, ಇದರ ವಾಸ್ತುಶೈಲಿಯನ್ನು ನೋಡಿದ್ರೆ ನೀವು ಯಾವುದೋ ಒಂದು ದೇವಸ್ಥಾನಕ್ಕೆ ಬಂದಂಗಿರುತ್ತೆ. ನೀವು ಬಂದು ನೋಡಿದ್ರೆ ನಿಮ್ಗೆ ಅರ್ಥ ಆಗುತ್ತೆ. ಇದೇ ಥರದ ಅಪರೂಪದ ವಿಡಿಯೋಗಳನ್ನ ನೀವು ನೋಡಬೇಕು ಅಂತಂದರೆ Smart Phone Media ಈ ಒಂದು ಯೂಟ್ಯೂಬ್ ಚಾನಲ್ಗೆ ಭೇಟಿ ನೀಡಿ, ಸಬ್ಸ್ಕ್ರೈಬ್ ಆಗಿ. ನಮಸ್ಕಾರ.